ಸಕಲ ಭಂಡಾರವನು ಭೂಸುರ ನಿಕರದಲ್ಲಿ ಚೆಲ್ಲಿದನು. ಸುಜನ ಪ್ರಕರವನು ಗಾಂಗೇಯ ಧೃತರಾಷ್ಟ್ರರಿಗೆ ಕೈಗೊಳಿಸಿ ಚಕಿತ ಚಿತ್ತನು ಮುನಿಹತಿಯ ಪಾತಕದ ನೆತ್ತಿಯ ಸಬಳವಾವುದೋ ಸಕಲ ಯೋಗಾವಳಿಯೊಳೆನು ತೈದಿದನು ಕಾನನವಾ. ಭಂಡಾರದ ಸಮಸ್ತ ಧನವನ್ನು ಬ್ರಾಹ್ಮಣರಿಗೆ ದಾನ ಮಾಡಿದನು. ತನ್ನನ್ನು ಆಶ್ರಯಿಸಿದ್ದ ಪರಿವಾರದ ಸಜ್ಜನರನ್ನು ಭೀಷ್ಮ ಧೃತರಾಷ್ಟ್ರರ ವಶಕ್ಕೆ ಕೊಟ್ಟನು. ಮುನಿ ಮಿಥುನವನ್ನು ಕೊಂದ ಮಹಾಪಾಪದ ನೆತ್ತಿಯನ್ನು ಒಡೆಯುವ ಆಯುಧವಾವುದು, ಯಾವ ಯೋಗವನ್ನಾಶ್ರಯಿಸಲಿ ಎಂದು ಚಿಂತಿಸುತ್ತಾ ಕಾಡಿಗೆ ಹೋದನು. ಅರಸ ಕೇಳ್ಶತ ಶೃಂಗಶೈಲದ ವರತಪೋಧನರಾಶ್ರಮಕ್ಕೆ ನಿಮ್ಮರಸ ಬಂದನು ವಂದಿಸಿದನಾ ಪರಮ ಮುನಿವರರ. ಹರುಷದಲ್ಲಿ ಜಾಬಾಲಿ ಗಾರ್ಗ್ಯಾಂಗಿರಸಗಾಲವ ಗೌತಮಾದ್ಯರು ಧರಣಿಪನ ಸಂಭಾವಿಸಿದರರ್ಘ್ಯಾಸನಾದಿಯಲೇ. ಹೇ ಪಾಂಡುವು ಕುಂತಿ ಮಾದ್ರಿಯರೊಂದಿಗೆ ಶತಶೃಂಗ ಪರ್ವತದ ಋಷಿಗಳಾಶ್ರಮಕ್ಕೆ ಹೋಗಿ ಋಷಿಗಳಿಗೆ ನಮಸ್ಕರಿಸಿದನು. ಅಲ್ಲಿದ್ದ ಜಾಬಾಲಿ, ಗಾರ್ಗ್ಯ, ಆಂಗೀರಸ, ಗಾಲವ, ಗೌತಮ ಮೊದಲಾದ ಋಷಿಗಳು ಹರ್ಷದಿಂದ ಅವನನ್ನು ಸ್ವಾಗತಿಸಿ ಆಸನ, ಅರ್ಘ್ಯ ಮೊದಲಾದವುಗಳಿಂದ ಉಪಚರಿಸಿದರು. ಈತನ ಮಲಾಷ್ಟಾಂಗ ಯೋಗ ವಿಧೂತ ಕಿಲ್ಬಿಷನಾಗಿ ಬಳಿಕ ಮಹಾತಪಸ್ವಿಗಳೊಳಗೆ ಸಂತನು ತೀವ್ರ ತೇಜದಲ್ಲಿ. ಆ ತಪೋನಿಷ್ಠಂಗೆ ತಾವತಿ ಭೀತ ಭಕ್ತಿಯೊಳಧಿಕ ಶುಶ್ರೂಷಾತಿಶಯದಲ್ಲಿ ಮನವ ಹಿಡಿದರು ಕುಂತಿ ಮಾದ್ರಿಯರು. ಪಾಂಡುವು ದೋಷರಹಿತವಾದ ಅಷ್ಟಾಂಗ ಯೋಗದಿಂದ ತನ್ನ ಕಲ್ಮಶಗಳನ್ನು ಕಳೆದುಕೊಂಡು ಮಹಾ ತೇಜಸ್ವಿ ತೇಜಸ್ವಿಯಾದನು. ತಪೋನಿರತನಾಗಿದ್ದ ಪಾಂಡುವಿಗೆ ಕುಂತಿ ಮಾದ್ರಿಯರು ಭಯ ಭಕ್ತಿಗಳಿಂದ ಶುಶ್ರೂಷೆ ಮಾಡುವುದರಲ್ಲೇ ತಮ್ಮ ಮನಸ್ಸನ್ನು ನಿಯೋಜಿಸಿದರು. ಪರಮ ವೈರಾಗ್ಯದಿ ನಿರಂತಃಕರಣ ನಿರುಪಮ ಭಾವಶುದ್ಧಿಯ ಮುರಹರ ಧ್ಯಾನೈಕ ಪೀಯೂಷಾಭಿಷೇಕದಲ್ಲಿ ಹೊರೆದು ಹೊಂಗಿದ ನಿಷ್ಪ್ರಪಂಚೋತ್ಕರದ ಸುಖದುನ್ನತಿಯಲಿದ್ದನು. ಧರಣಿಪತಿ ಮುನಿಪನ ಮಹಾಪಾತಕವ ಕೆಡೆಯೊದೆದು. ಅಷ್ಟಾಂಗ ಯೋಗವನ್ನು ಮಾಡುತ್ತಾ ಪರಮ ವೈರಾಗ್ಯದಿಂದ ಚಿತ್ತವೃತ್ತಿಯನ್ನು ನಿರೋಧಿಸಿ ಭಾವಶುದ್ಧಿಯಿಂದ ವಿಷ್ಣುವಿನ ಧ್ಯಾನವೆಂಬ ಅಮೃತಾಭಿಷೇಕವೊಂದರಲ್ಲಿಯೇ ಮಗ್ನನಾಗಿ ಪ್ರಪಂಚವನ್ನು ಉಪಶಮನ ಮಾಡಿಕೊಂಡು ಮಹಾಸಂತೋಷದಲ್ಲಿದ್ದು ಋಷಿಹತ್ಯೆಯ ಮಹಾಪಾಪವನ್ನು ಒದೆದು ಪಾಂಡುವು ಶತಶೃಂಗ ಪರ್ವತದಲ್ಲಿದ್ದನು.